نی مګې نو ملایټ அட்ரெஸ் டென் எட்ரெஸ் முந்தைய மொபைல் டவுன் ஃபார் மொபைல் ஆ மொபைல் டவுன் Thank you. 先生。 जनास इधर है और जरा हास इधर है और भाई अल निको होता है हां का होता है पर पर ले ले आ में आ में ले देनु ಅಂತ ಪೃಥ್ವಿ ಅಂಬರ್ ಅವರು ಒಂದೆರಡು ಮಾತುಗಳನ್ನು ಶೇರ್ ಮಾಡ್ಬೇಕಾಗಿ ಕೇಳಿಕೊಳ್ತೇನೆ ನಿಮ್ಮ ಎಕ್ಸ್ಪೀರಿಯನ್ಸ್ ಆರ್ ಮೂವಿ ಬಗ್ಗೆ ಏನಾದ್ರೂ ಹೇಳಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಮೊದಲಿಗೆ ನನಗೆ ಮಾತಾಡಕ್ಕೆ ವಾಯ್ಸ್ ಬರ್ತಾ ಇಲ್ಲ ಸರ್ ಇದಾರೆ ಹತ್ರದಲ್ಲಿ ಮೊದಲಿಗೆ ನನಗೆ ಮಾತಾಡಕ್ಕೆ ಹೇಳಿ ಸ್ವಲ್ಪ ತೀರಾ ನರ್ವಸ್ ಆಗಿದ್ದೀನಿ ದಿಯಾ ಆದಮೇಲೆ ಚಿತ್ರೀಕರಣ ಮಾಡಿರುವಂತ ಮೊದಲನೇ ಸಿನಿಮಾ ಇದು ಹಾಗಾಗಿ ಪ್ರಿಯಾಂಕಾ ಮ್ಯಾಮ್ ಈ ಒಂದು ಪಾತ್ರವನ್ನು ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಬಹಳ ನರ್ವಸ್ ಆಗಿತ್ತು ನಾನು ಸಾಬು ಅವ್ರಿಗೂ ಹೇಳ್ದೆ ಲೋಹಿತ್ ಸರ್ಗೂ ಹೇಳಿದ್ದೆ ಹೇಗೆ ನಾನು ಹೇಗೆ ಆ್ಯಕ್ಟ್ ಮಾಡೋದು ಅಂತ ಬಟ್ ಮೊದಲನೇ ದಿನನೇ ಆ ಭಯನ ನನಗೆ ಮಾತ್ರ ಅಲ್ಲ ಕಂಪ್ಲೀಟ್ ನಮ್ಮ ನಿರ್ದೇಶಕರು ಅವ್ರದ್ದು ಕೂಡ ಮೊದಲನೇ ಸಿನಿಮಾ ಸಾಬು ಮತ್ತೆ ಅರುಣ್ ಅವ್ರದ್ದು ಎಲ್ಲಾರ್ಗೂ ಒಂದು ಬೇರೆ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡಿದ್ರು ಸೆಟ್ ಅಲ್ಲಿ ಸೊ ಹಾಗಾಗಿ ಈ ಸಿನಿಮಾ ತುಂಬಾ ಹೌದು ಭಯ ಆಗಿಲ್ಲ ಆಗಿಲ್ಲ ಎಲ್ಲೂ ಆ ಭಯನೇ ಅವರ ಪಾತ್ರವನ್ನು ನಿಭಾಯಿಸಿದ್ದಾರೆ ಅಂಡ್ ಅವರ ಹುಟ್ಟುಹಬ್ಬದ ಮೂಲಕ ನಾವು ಡೇಟ್ ಅನ್ನು ಅನೌನ್ಸ್ ಮಾಡ್ತಾ ಇರೋದು ನಮಗೆ ಬಹಳ ಖುಷಿ ಕೊಡ್ತಾ ಇದೆ ಹುಟ್ಟು ಹಬ್ಬದ ಶುಭಾಶಯಗಳು ಮ್ಯಾಮ್ ಅಂಡ್ ಯೂಶ್ವಲಿ ಬರ್ತ್ ಡೇಗೆ ಅವ್ರಿಗೆ ನಾವು ಗಿಫ್ಟ್ ಕೊಡ್ಬೇಕು ನಮಗೆ ಅವರು ಉಪ್ಪಿ ಸರ್ ಮೂಲಕ ಗಿಫ್ಟ್ ಕೊಟ್ಟಿದ್ದಾರೆ ನಮ್ಮ ಚಿತ್ರದ ಡೇಟ್ ಅನೌನ್ಸ್ ಸರ್ ಅವರು ಮಾಡಿರೋದು ನಮ್ಮ ಚಿತ್ರಕ್ಕೆ ಲೈಫ್ ಇಸ್ ಬ್ಯೂಟಿಫುಲ್ ಗಿಫ್ಟ್ ಲೈಫ್ ಇಸ್ ಬ್ಯೂಟಿಫುಲ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾವು ಯೂಶಲಿ ನಮ್ಮ ಜೀವನವನ್ನ ಜೀವನ ತುಂಬಾ ಸರಳ ಅಂತಾರೆ ಬಟ್ ಆ ಸರಳವಾಗಿ ನೋಡುವಂತ ದೃಷ್ಟಿಕೋನ ಇದೆಯಲ್ಲ ಆ ರೀತಿ ಇದೆಯಲ್ಲ ಅದು ಬಹಳ ಕಷ್ಟ ತುಂಬಾ ಕ್ಲಿಷ್ಟಕರ ಸೊ ಅದನ್ನ ನಮ್ಮ ಸಿನಿಮಾದಲ್ಲಿ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ನಮ್ಮ ಸಿನಿಮಾದಲ್ಲಿ ತುಂಬಾ ದೊಡ್ಡ ಆನೆ ಕುದುರೆ ಎಲ್ಲ ಇದೆ ಅಂತ ಹೇಳಲ್ಲ ತುಂಬಾ ಸರಳವಾಗಿ ತುಂಬಾ ಸಿಂಪಲ್ ಆಗಿ ಲೈಫ್ ಇಸ್ ಬ್ಯೂಟಿಫುಲ್ ಯಾಕೆ ಲೈಫ್ ಇಸ್ ಬ್ಯೂಟಿಫುಲ್ ಅನ್ನೋದನ್ನ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ನಮ್ಮ ನಿರ್ದೇಶಕರು ತೋರಿಸಿದ್ದಾರೆ ಖುಷಿ ಇದೆ ನನಗೆ ಕಂಪ್ಲೀಟ್ ತಂಡದ ಮೇಲೆ ಲೋಹಿತ್ ಅವ್ರ ಇಂಟ್ರೊಡ್ಯೂಸ್ ಮಾಡಿದ್ವಿ ಈ ಸಿನಿಮಾ ನನಗೆ ಯಾವ್ದೋ ಬೇರೆ ಸಿನಿಮಾ ಮಾಡ್ಬೇಕು ಅಂತ ಇತ್ತು ಅದ್ರ ಮೊದಲು ಇದೊಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು ಸೊ ಹಾಗೆ ನಂದು ಮತ್ತೆ ಲೋಹಿತ್ ಅವ್ರದ್ದು ಜರ್ನಿ ಸ್ಟಾರ್ಟ್ ಆಯಿತು ಒಂದಷ್ಟು ಸಿನಿಮಾಗಳು ನಾವು ಜೊತೆ ಮಾಡಿದೀವಿ ಸೊ ಸ್ಟಾರ್ಟಿಂಗ್ ವಿತ್ ಲೈಫ್ ಇಸ್ ಬ್ಯೂಟಿಫುಲ್ ಸೊ ಹಾಗಾಗಿ ಸಿನಿಮಾ ತುಂಬಾ ಬ್ಯೂಟಿಫುಲ್ ಆಗಿದೆ ಲೈಫ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ದಯವಿಟ್ಟು ಎಲ್ಲರೂ ನೋಡಿ ಅಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ವೆರಿ ಮಚ್ ಫಾರ್ ಗ್ರೇಸಿಂಗ್ ನನಗೆ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಇದು ಲಿಫ್ಟ್ ಮೇಲೆ ಕತೆ ಅಂತ ಲಿಫ್ಟ್ ಏನ್ ಮಾಡುತ್ತೆ ಹೇಳಿ ಕೆಳಗೆ ಕೆಳಗೆ ಮೇಲೆ ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ ಲೈಫು ಹಂಗೆ ಮೇಲೆ ಹೋಗುತ್ತೆ ಕೆಳಗೆ ಬರುತ್ತೆ ಕೆಳಗೆ ಹೋಗುತ್ತೆ ಮೇಲೆ ಬರುತ್ತೆ ಅದಕ್ಕೆ ಲೈಫ್ ಬ್ಯೂಟಿಫುಲ್ ಆಗುತ್ತೆ ಇದ್ರೂ ಚೆನ್ನಾಗಿರಲ್ಲ ಕೆಳಗೆ ಇದ್ರು ಚೆನ್ನಾಗಿರಲ್ಲ ಕರೆಕ್ಟ್ ತಾನೆ ನನಗನ್ಸಿ ನಾನು ಹೇಳಿದೀನಿ ಐ ಡೋಂಟ್ ನೋ ಬಟ್ ನಿಜವಾಳು ಒಂದು ಯಂಗ್ಸ್ಟರ್ ಟೀಮೇಲೆ ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ ಅದ್ಭುತವಾದ ನಟ ಇವರು ನಿಜವಾಗ್ಲು ನಿಮ್ಮ ಫಸ್ಟ್ ಸಿನಿಮಾ ನಾವೆಲ್ಲ ಬೋಲ್ಡ್ ಔಟ್ ನಿಮ್ಮ ಬಗ್ಗೆ ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀರಾ ನೀವು ವಂಡರ್ಫುಲ್ ತುಂಬ ಬ್ರೈಟ್ ಫ್ಯೂಚರ್ ಇದೆ ಒಳ್ಳೇದಾಗಲಿ ಡೈರೆಕ್ಟ್ ನಿಮಗೂ ಅಷ್ಟೇ ವಿಶ್ ಯು ಆಲ್ ದ ಬೆಸ್ಟ್ ಪ್ರಿಯಾಂಕ್ ಅವ್ರಿಗೆ ಹೇಳೋದೇ ಬೇಡ ನೋಡಿ ಹೊರಗೆ ಬಂದು ಎಲ್ಲಾನು ಕಂಫರ್ಟಬಲ್ ಅಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದೇ ಸಚ್ಚೆ ಗ್ರೇಟ್ ಆರ್ಟಿಸ್ಟು ನಾನು ನೆಕ್ಸ್ಟ್ ಕಲ್ತ್ಕೊಬೇಕಾದ್ರೆ ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು

ನೋಡಿ ಹೇಳಿದ್ರಿ ನೀವು ನನಗೆ ಗೊತ್ತೇ ಇಲ್ಲ ಇದು ಯಾವತ್ತು ಮಾಡ್ತಾರೆ ಅಂತ ನನಗೆ ಇಲ್ಲಿ ಬರೋವರೆಗೂ ಗೊತ್ತಿರಲಿಲ್ಲ ಡಿಸೆಂಬರ್ ಅದಿಲ್ಲಾದ್ರು ಬರ್ತಾನೆ ಇರ್ಲಿ ಫೋರ್ಟೀನ್ ನಮ್ಮ ಮದುವೆ ಆ್ಯನಿವರ್ಸರಿ ಸೊ ಇಟ್ಸ್ ಓಕೆ

ಮೇಡಮ್ಗೆ ಹುಟ್ಟಹೊಬ್ಬರ ಹಾರ್ದಿಕ ಶುಭಾಶಯಗಳು ಕನ್ನಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಗೊತ್ತಿಲ್ಲ ಎಲ್ರಿಗೂ ಲೈಕ್ ಡಿಸೆಂಬರ್ ತರ್ಟೀನ್ ನಮ್ಮ ಫಿಲಮ್ ಒಂದು ಚಿಕ್ಕ ಫಿಲಮ್ ಇದು ನಾಲ್ಕು ವರ್ಷ ಮುಂಜಾನೆ ಮಾಡಿರೋ ಫಿಲಮ್ ಪ್ರತಿ ಹೇಳಿದಂಗೆ ಸೊ ನೀವೆಲ್ಲರ ಸಪೋರ್ಟ್ ಇರಲೇಬೇಕು ಉಪ್ಪಿಸಾರ್ ಹೇಳ್ದಂಗೆ ಲೈಕ್ ಒಂದು ಲಿಫ್ಟ್ ಥರನೇ ಇದು ಸ್ಟೋರಿ ಅದು ಲೈಫ್ ಅಪ್ ಆ್ಯಂಡ್ ಡೌನ್ ಇರುತ್ತೆ ಲೈಫಲ್ಲಿ ಯಾವಾಗಲೂ ಅದು ಇಟ್ಕೊಂಡೆ ಈ ಸ್ಟೋರಿಲಿ ಅದು ಲಿಫ್ಟ್ ಇನ್ಕಾರ್ಪ್ರೇಟ್ ಮಾಡಿರೋದು ಸೊ ಅಷ್ಟೇ ಇರೋದು ಡಿಸೆಂಬರ್ ತರ್ಟೀನ್ ಹನುಮಾನ್ ಜಯಂತಿ ಒಂದು ಕನ್ನಡ ಇದು ನಮ್ಮ ಲೈಫ್ ಇಸ್ ಬ್ಯೂಟಿಫುಲ್ ಬಂದ್ ನಮ್ಮ ಪ್ರೊಡಕ್ಷನ್ ಫಸ್ಟ್ ಫಿಲಮ್ ಪ್ತಿಯವರು ಪ್ರಿಯಾಂಕ ಮ್ಯಾಮ್ ಅಂದ್ರೆ ಎಲ್ಲ ತುಂಬಾ ಸಪೋರ್ಟ್ ಮಾಡಿದಾರೆ ಫಿಲ್ಮ್ ತುಂಬಾ ಚೆನ್ನಾಗಿ ಬಂದ ಒಂದು ಕ್ಲಾಸ್ ಫಿಲಿಮ್ ಇದು ಡಿಸೆಂಬರ್ ತರ್ಟಿನ್ ರಿಲೀಸ್ ಆಗ್ತಿದೆ ನೋಡಿ ಸಪೋರ್ಟ್ ಮಾಡಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಚಿಕ್ಕಮುಂಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಓನ್ಲಿ ಬ್ಯೂಟಿಫುಲ್ ಇನ್ ಅವರ್ ಲೈಫ್ ಆಲ್ವೇಸ್ ಬ್ಯೂಟಿಫುಲ್ ಸೊ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ನನ್ಗೊಂಥರ ಸರ್ಪ್ರೈಸ್ ಇದೆ ಇವತ್ತು ಅವರು ಈ ಸಿನಿಮಾದು ಅದು ಎಲ್ಲ ಅನೌನ್ಸ್ಮೆಂಟ್ ಮಾಡ್ತಾ ಇದಾರೆ ಪ್ಲಸ್ ರಿಲೀಸ್ ಅನೌನ್ಸ್ ಮಾಡ್ತಾ ಇದಾರೆ ಸೊ ಡಿಸೆಂಬರ್ ರಿಲೀಸ್ ಆಗ್ತಾ ಇದೆ ಎಲ್ಲರೂ ನೋಡಿ ಹಾರೈಸಿ ನಾನು ನೋಡಿದೀನಿ ಒಂದು ಚಿಕ್ಕ ಗ್ಲಿಮ್ಸಸ್ಸು ತುಂಬ ಚೆನ್ನಾಗಿದೆ ಒಳ್ಳೊಳ್ಳೆ ಸೆಟ್ಸ್ ಹಾಕ್ಬಿಟ್ಟು ಮಾಡಿದ್ದಾರೆ ಡೈರೆಕ್ಟರ್ ಸರು ಆ್ಯಂಡ್ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾರೆ ಪೃಥ್ವಿಯವರಾಗಿರಲಿ ಚಿಕ್ಕಮ್ಮ ಆಗಿರಲಿ ಸ್ಟೋನ್ ಕ್ಯಾಸಲ್ ತುಂಬ ಚೆನ್ನಾಗಿದ್ದಾರೆ ಈ ಸಿನಿಮಾಲಿ ಸೊ ಒಳ್ಳೇದಾಗಲಿ ಎಲ್ಲ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಹ್ಯಾಪಿ ಬರ್ತ್ಡೇ ಎಲ್ಲರಿಗೂ ನಮಸ್ಕಾರ ನಾನು ಗೌತಮ್ ಡಿಸೆಂಬರ್ ತರ್ಟೀನ್ ಮೂವಿ ರಿಲೀಸ್ ಆಗ್ತಿದೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ತುಂಬ ಧನ್ಯವಾದ ಇವತ್ತು ಬಂದಿದ್ದಕ್ಕೆ ಪ್ರತಿ ವರ್ಷ ಐ ಲುಕ್ ಟು ಸ್ಪೆಂಡಿಂಗ್ ಮೈ ಬರ್ತ್ ವಿತ್ ಮೈ ಫ್ಯಾಮಿಲಿ ನೀವೆಲ್ಲ ಬಂದು ಇನ್ನೂ ಸ್ಪೆಷಲ್ ಆಗಿ ಮಾಡ್ಕೊತೀರಾ ಸೊ ಮೊದಲದಾಗಿ ಐ ಲೈಕ್ ಟು ಥ್ಯಾಂಕ್ ಉಪೇಂದ್ರ ಅವರು ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಈ ಸ್ಪೆಷಲ್ ಮೂಮೆಂಟ್ ಅಲ್ಲಿ ಜೊತೆಯಲ್ಲಿ ಇದ್ದಾರೆ ಈ ವಾಸ್ ವೆರಿ ಬ್ಯುಸಿ ಇವತ್ತು ಯು ಐ ಎಡಿಟಿಂಗ್ನಲ್ಲಿ ಬಟ್ ಸ್ಟಿಲ್ ಹಿ ಮೇಡ್ ಇಟ್ ಆ್ಯಂಡ್ ಗೇಮ್ ಥ್ಯಾಂಕ್ ಯು ಆ್ಯಂಡ್ ಜಚ್ ಥ್ಯಾಂಕ್ ಯು ಆಲ್ವೇಸ್ ಫಾರ್ ಬೀಯಿಂಗ್ ದೇರ್ ಇದು ತುಂಬ ಸ್ಪೆಷಲ್ ಮೂವಿ ಯಾಕಂದರೆ ಲೋಹಿತ್ ನಾನು ಆ್ಯಕ್ಚುಲಿ ಲೋಹಿತ್ಗೋಸ್ಕರನೇ ಮಾಡಿದ್ದೀನಿ ಕೋವಿಡ್ ನಂತರ ನನ್ನ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ ಮ್ಯಾಮ್ ನೀವು ಸಪೋರ್ಟ್ ಮಾಡಿ ಅನ್ನೋರು ನನ್ನ ಹತ್ರ ಬಂದಾಗ ಈ ವಾಸ್ ಹಾರ್ಡ್ಲಿ ಟ್ವೆಂಟಿ ಇಯರ್ಸ್ ಓಲ್ಡ್ ಅದರಿಂದ ಐ ಥಿಂಕ್ ಪ್ರತಿಯೊಂದು ಮೈಲ್ ಸ್ಟೋನ್ ಜರ್ನಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದೆ ಸೊ ಬೇಡವಾ ಅಂತ ಒಂದು ಮೈಂಡಲ್ಲಿ ಇತ್ತು ಕ್ಯಾರೆಕ್ಟರ್ ನನಗೆ ಸೂಟ್ ಆಗುತ್ತೆ ಇಲ್ವಾ ನೀವು ಮಾಡಿ ಚೆನ್ನಾಗಿರುತ್ತೆ ಮ್ಯಾಮ್ ಅಂತ ಸೊ ಐ ಬ್ರನ್ ದಿಸ್ ಫಾರ್ ಯು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಇನ್ನೊಂದು ತುಂಬ ಹೈಲೈಟ್ ಈ ಮೂವಿ ಅಂದರೆ ಪೃಥ್ವಿ ಯು ಸೊ ಔಟ್ ಔಟ್ಸ್ಟ್ಯಾಂಡಿಂಗ್ ನೀವು ಅವರಿಗೆ ಒಂದು ತುಂಬ ನ್ಯೂ ಅವತಾರಲ್ಲಿ ನೋಡ್ತೀರಾ ತುಂಬ ಔಟ್ಸ್ಟ್ಯಾಂಡಿಂಗ್ ಆಗಿ ಪರ್ಫಾಮ್ ಮಾಡಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಅವ್ರ ಜೊತೆ ವರ್ಕ್ ಮಾಡಿ ಆ್ಯಕ್ಚುಲಿ ನಾನು ನರ್ವಸ್ ಆಗಲಿ ನಾನು ನರ್ವಸ್ ಆಗಿದ್ದೆ ಆ್ಯಕ್ಚುಲಿ ಟು ವರ್ಕ್ ವಿತ್ ಇನ್ ಬಿಕಾಸ್ ಈಸ್ ಎಚ್ ಎ ಗುಡ್ ಆರ್ಟಿಸ್ಟ್ ಎಲ್ಲ ಐ ಮೀನ್ ಬೈ ಹಾರ್ಟ್ ಮಾಡಿ ಡೈಲಾಗ್ಸಲ್ಲಿ ನಾಲ್ಕೈದು ವರ್ಷನ್ ಆಫ್ ಹೌ ಟು ಡೂ ದಿಸ್ ಸೀನ್ ನಾನು ಪ್ರಿಪೇರ್ ಆಗಿ ಬರೋರು ಸೊ ನಾವು ವರ್ಕ್ಶಾಪ್ಸ್ ಮಾಡಿದ್ದೀವಿ ಬಿಕಾಸ್ ನಮ್ಮ ಡೈರೆಕ್ಟರ್ ಅವರು ತುಂಬ ಸ್ಟ್ರಿಕ್ಟ್ ಆಗಿದ್ರು ಸೊ ಫಸ್ಟ್ ಟೈಮ್ ಇನ್ ಮೈ ಲೈಫ್ ಅಪಾರ್ಟ್ ಫ್ರಮ್ ಬೆಂಗಾಲಿ ಸಿನಿಮಾ ಫಸ್ಟ್ ಕನ್ನಡ ಚಿತ್ರದಲ್ಲಿ ನನ್ನ ನಮ್ಮ ಹತ್ರ ಸ್ಕ್ರಿಪ್ಟ್ ರೀಡಿಂಗ್ ಮಾಡಿ ವರ್ಕ್ಶಾಪ್ಸ್ ಎಲ್ಲ ಮಾಡಿ ತುಂಬಾ ಪರ್ಫೆಕ್ಟ್ ಆಗಿರ್ಬೇಕು ಅಂತ ಒಂದೊಂದು ಸೀನ್ ಸೀನು ಮಾಸ್ಟರ್ ಶಾಟ್ಸ್ ತೆಗೆದಿದ್ರು ಅವರು ರಿಮೆಂಬರ್ ಸೊ ಒಂದು ಎಂಟೈರ್ ಸೀನ್ ಮಾಸ್ಟರ್ ಶಾಟ್ ತೆಗೆದು ಪರ್ಫೆಕ್ಷನ್ ಇಸ್ ಐ ಥಿಂಕ್ ಅದರ ಸ್ಕ್ರೀನ್ ಮೇಲೆ ಕಾಣ್ಸ್ಕೊತಿದೆ ನೋಬಿನ್ ಕೂಡ ತುಂಬಾ ಯು ನೊ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಮೂವಿನಲ್ಲಿ ಸೊ ಇಸ್ ವೆರಿ ಸ್ಪೆಷಲ್ ದಟ್ ಡಿಸೆಂಬರ್ ಥರ್ಟೀಂತ್ ಬರ್ತಿದೆ ಫೋರ್ಟೀಂತ್ ಇಸ್ ಆರ್ ಅನಿವರ್ಸರಿ ಇವತ್ತು ನನ್ನ ಬರ್ತ್ಡೇ ದೀಸ್ ಅನೌನ್ಸ್ಮೆಂಟು ಅದ್ರ ಜೊತೆಲಿ ಕಾರ್ತಿಕ್ ದೀಪಾವಳಿ ಆಂಡ್ ಹನುಮಾನ್ ಜಯಂತಿ ಕೂಡ ಆಗಲೇ ನೀವೆಲ್ಲರೂ ಉಗ್ರಾವ ತರ ತುಂಬ ಸಪೋರ್ಟ್ ಮಾಡಿದ್ದೀರಾ ಸೆಕೆಂಡ್ ವೀಕ್ ಕೊಡ್ತಿದೆ ಸೊ ಅದು ಇನ್ನೊಂದು ತುಂಬ ಸ್ಪೆಷಲ್ ಇವತ್ತು ಆ್ಯಂಡ್ ಈ ಮೂವಿನ ಅಷ್ಟೇ ನಾವು ತುಂಬ ಪ್ರೀತಿಯಿಂದ ಮಾಡಿದೀವಿ ದಯವಿಟ್ಟು ಇದನ್ನ ಸಪೋರ್ಟ್ ಮಾಡಿ ಒಂದು ಹೊಸ ಟೀಮು ಹೊಸ ಪ್ರೊಡಕ್ಷನ್ ಹೊಸ ಆರ್ಟಿಸ್ಟ್ ಅಂಡ್ ಐ ಥಿಂಕ್ ಇಟ್ಸ್ ಕಮ್ ಔಟ್ ರಿಲಿ ವೆಲ್ ಸೊ ಲಾಸ್ಟಿಯಾಗ ಕೂಡ ಇದ್ದಾರೆ ಇನ್ ಅ ವೆರಿ ಕ್ಯೂಟ್ ರೋಲ್ ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಡ್ತೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಲವ್ ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ನಮ್ಮ ಮೇಲೆ ನಮ್ಮ ಕುಟುಂಬದ ಮೇಲೆ ಯಾವಾಗ ಹೀಗೆ ಹೇಳಿ ಧನ್ಯವಾದಗಳು